ಮದುವೆ ನಂತರ ಅಕ್ಷತಾ ಒಂದು ಒಳ್ಳೆ ಜೀವನ ನಡೆಸ್ತಾ ಇರ್ತಾಳೆ. ಅಕ್ಷತಾ ಅತ್ತೆ ಮಾವ ಸೊಸೆ ಅಕ್ಷತಾ ಮತ್ತೆ ತಮ್ಮ ಮಗಳು ಸ್ವಾತಿ ಇಬ್ಬರ ಮಧ್ಯೆ ಯಾವುದೇ ಭೇದ ಭಾವ ಮಾಡ್ತಾ ಇರಲ್ಲ. ಆದ್ರೆ ಅಕ್ಷತಾಗೆ ತನ್ನ ನಾದಿನಿ ಸ್ವಾತಿ ಕಂಡ್ರೆ ಇಷ್ಟ ಆಗ್ತಾ ಇರಲ್ಲ. ಅವಳ ಬಗ್ಗೆ ಯಾವ್ದಾದ್ರೂ ಒಂದು ವಿಷಯದಲ್ಲಿ ಯಾವಾಗ್ಲೂ ಅಸಮಾಧಾನ ಅವಳಿಗೆ ಇದ್ದೇ ಇರತ್ತೆ. ಹೀಗಿರ್ಬೇಕಿದ್ರೆ ಒಂದು ದಿನ, ಅಕ್ಷತಾ, ಸ್ವಾತಿ ಎಲ್ಲಿದ್ದೀರಮ್ಮ, ಬನ್ನಿ ಇಲ್ಲಿ. ಏನಮ್ಮ? ಬನ್ನಿ ಇಲ್ಲಿ ಹೇಳ್ತೀನಿ. ಇವತ್ ನಾನು ನಮ್ಮ ಪಕ್ಕದ ಮನೆ ಸವಿತನ್ ಜೊತೆ ಬಟ್ಟೆ ಅಂಗಡಿಗೆ ಹೋಗಿದ್ದೆ. ಅಲ್ಲಿ ಬಟ್ಟೆಗಳೆಲ್ಲ ತುಂಬಾ ಚೆನ್ನಾಗಿತ್ತು. ಅದನ್ನ ನೋಡಿ ನಿಮ್ಮಿಬ್ರಿಗೂ ಏನಾದ್ರೂ ತಗೋಬೇಕು ಅಂತ ನನಗೆ ಆಸೆ ಆಯ್ತು. ಹೌದಮ್ಮ? ಅಂದ್ರೆ ನೀನ್ ನನಗೂ ಅತ್ತಿಗೆಗೂ ಬಟ್ಟೆ ತಂದಿದೀಯಾ? ತಂದಿದ್ದೀನಿ. ಅಕ್ಷತಾ, ಈ ಸೀರೆನ ನಾನು ನಿನ್ಗೋಸ್ಕರ ತಂದಿದ್ದೀನಿ. ಹಾಗೆ ಸ್ವಾತಿ, ನಿನ್ಗೆ ಜೀನ್ಸು ಚೂಡಿದಾರ್ ಹಾಕೊಳ್ಳೋದಂದ್ರೆ ತುಂಬಾ ಇಷ್ಟ ಅಲ್ವಾ? ಹಾಗಾಗಿ ನಿನ್ಗೆ ಜೀನ್ಸು ಚೂಡಿದಾರ್ ತಂದಿದ್ದೀನಿ ನೋಡು, ಆ ಕಡೆ ಇರೋ ಬಟ್ಟೆ ನಿಂದು. ಅಮ್ಮ, ನಿಜವಾಗ್ಲೂ ನೀನ್ ನಮ್ಮ ಬಗ್ಗೆ ಎಲ್ಲ ಎಷ್ಟು ಕಾಳಜಿ ತೋರಿಸ್ತೀಯ. ನೀನ್ ನಿನ್ ಕೆಲ್ಸಕ್ಕೆ ಹೊರಗಡೆ ಹೋದ್ರೂ ನಿನಗೆ ನಮ್ ಬೇಕು ಬೇಡಗಳ ಬಗ್ಗೆನೇ ಯಾವಾಗ್ಲೂ ಗಮನ ಇರುತ್ತೆ. ನಮ್ಮೆಲ್ಲರ ಆಸೆನೇ ನಿನ್ನ ಆಸೆ ಅಂತ ತಿಳ್ಕೊಂಡಿದ್ಯಾ. ನಿಜವಾಗ್ಲೂ ಅಮ್ಮ, ನಾವೆಲ್ಲರೂ ತುಂಬಾ ಪುಣ್ಯ ಮಾಡಿದೀವಿ ನಿನ್ನನ್ನು ಪಡೆಯೋಕೆ. ಸ್ವಾತಿ, ನಾನ್ ನಿಮ್ಮೆಲ್ಲರಿಗೂ ತಾಯಿ ಅಲ್ವೇನಮ್ಮ? ನಾನ್ ನಿಮ್ ಬಗ್ಗೆ ಗಮನ ತಗೊಳ್ದೆ ಇನ್ಯಾರು ತಗೊಳ್ತಾರೆ ಹೇಳು? ನೀನು ನನಗ್ ಮಗಳೇ, ನನ್ ಸೊಸೆ ಅಕ್ಷತನೂ ನನಗ್ ಮಗಳೇ, ನನಗೆ ಯಾರೂ ಬೇರೆ ಅಲ್ಲ. ಅಕ್ಷತಾ, ನಿನ್ಗೆ ನಾನು ತಂದಿರೋ ಸೀರೆ ಇಷ್ಟ ಆಯ್ತೇನಮ್ಮ? ಅತ್ತೆ, ನೀವು ತಂದಿರೋ ಸೀರೆ ತುಂಬಾ ಚೆನ್ನಾಗಿದೆ, ನನ್ಗಿಷ್ಟನೂ ಆಯ್ತು. ಆದ್ರೂ ಯಾಕೋ ಅತ್ತೆ, ಇತ್ತೀಚೆಗೆ ನನಗೂ ಸ್ವಾತಿ ತರ ಚೂಡಿದಾರು ಜೀನ್ಸ್ ಹಾಕೋಬೇಕು ಅಂತ ತುಂಬಾ ಆಸೆ ಆಗ್ತಿದೆ. ಅದು ಮದ್ವೆಗೂ ಮೊದಲು ನಾನು ಆ ಥರ ಬಟ್ಟೆಗಳನ್ನೆಲ್ಲ ಹಾಕೊಳ್ತಾ ಇದ್ದೆ. ಮದ್ವೆ ಆದ್ಮೇಲೆ ಒಂದು ಕುರ್ತನೂ ಹಾಕ್ತಾ ಇಲ್ಲ, ಅದನ್ನು ಬಿಟ್ಬಿಟ್ಟಿದ್ದೀನಿ, ಬರೀ ಸೀರೆನೇ ಉಟ್ಕೊಳ್ತಾ ಇದ್ದೀನಿ. ಅಕ್ಷತಾ, ನಿನಗೆ ಯಾವ ಥರ ಬಟ್ಟೆ ಇಷ್ಟನೋ ಆ ಥರ ಬಟ್ಟೆ ಹಾಕು, ನಿನಗೆ ಇಷ್ಟ ಬಂದ ಹಾಗಿರು. ನಿನಗೆ ನಾನು ಯಾವುದಕ್ಕೂ ಅಡ್ಡಿ ಮಾಡಲ್ಲ. ಯಾರಿಗೋಸ್ಕರನೂ ನೀನು ನಿನ್ನ ಇಷ್ಟಗಳನ್ನ ಬದಲಾಯಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸ್ವಾತಿ, ನೀನೊಂದು ಕೆಲಸ ಮಾಡಮ್ಮ, ನಾನು ನಿನಗೆ ತಂದಿರೋ ಚೂಡಿದಾರು ಆ ಜೀನ್ಸ್ನೆಲ್ಲ ನೀನು ನಿಮ್ಮ ಅತ್ತಿಗೆ ಕೊಡು. ನಿಮ್ಮ ಅತ್ತಿಗೆ ತಂದಿರೋ ಸೀರೆನ ನೀನು ಇಟ್ಕೊ. ನಿನ್ನ ಹತ್ರನೂ ಒಂದು ಸೀರೆ ಇಲ್ಲ, ಯಾವ್ದಾದ್ರು ಪೂಜೆ ಫಂಕ್ಷನಿಗೆಲ್ಲ ಹೋಗ್ಬೇಕಿದ್ರೆ ನಿನಗೂ ಉಟ್ಕೊಳಕ್ ಬೇಕಾಗತ್ತೆ. ಆಯ್ತಮ್ಮ, ಅದಕ್ಕೇನಂತೆ, ನೀನ್ ನನಗೆ ತಂದಿರೋ ಬಟ್ಟೆನ ಅತ್ತಿಗೆನೇ ಇಟ್ಕೊಳ್ಳಿ, ಅತ್ತಿಗೆ ಸೀರೆನ ನಾನು ಇಟ್ಕೋತೀನಿ. ಅಷ್ಟಕ್ಕೂ ನನ್ನ ಬಟ್ಟೆಗಿಂತ ಅತ್ತಿಗೆ ಸೀರೆನೇ ಕಾಸ್ಟ್ಲಿ ಇದೆ. <laughs> ಸ್ವಾತಿ ಸ್ವಲ್ಪನೂ ಬೇಸರ ಮಾಡ್ಕೊಳ್ದೆ ತನ್ನ ಬಟ್ಟೆಗಳನ್ನ ಅಕ್ಷತಾ ಬಟ್ಟೆಗಳ ಜೊತೆ ಬದಲಾಯಿಸ್ಕೊಳ್ತಾಳೆ. ಹೀಗೆ ಒಂದಷ್ಟು ದಿನಗಳು ಕಳೆಯುತ್ತೆ. ಒಂದಿನ ಮನೆಗೆ ಅಕ್ಷತಾಳ ಚಿಕ್ಕ ಅತ್ತೆ ಕಮಲಾ ಬರ್ತಾಳೆ. ಅಕ್ಕ, ನಮ್ ಸ್ವಾತಿಗೀಗ 24 ವರ್ಷ ಆಗ್ತಾ ಬಂತಲ್ವಾ, ನೀನು ಅವಳ ಮದ್ವೆ ಬಗ್ಗೆ ಏನು ಯೋಚನೆ ಮಾಡಿಲ್ವಾ? ಏನ್ ಮಾತಾಡ್ತಿದ್ಯಾ ಕಮಲಾ, 24 ವರ್ಷ ಅಂದ್ರೆ ಏನು ಬಹಳ ವಯಸ್ಸಾದ ಹಾಗ ಹೇಳೋ? ಅವಳು ಇನ್ನೂ ಓದ್ತಾ ಇದ್ದಾಳೆ, ಮದ್ವೆಗೆ ಇನ್ನೂ ಸಮಯ ಇದೆ. ಅವಳೆದ್ರಿಗೆ ಏನಾದ್ರೂ ನೀನ್ ಈ ಮದ್ವೆ ವಿಷಯ ಎತ್ಬಿಟ್ಟಿಯ, ಆಮೇಲೆ ಏನಿಲ್ಲ, ಮದ್ವೆ ವಿಷಯ ಎತ್ತಿದ್ರೆ ಸಾಕು ಸಿಡಿಮಿಡಿ ಅಂತಾಳೆ. ಅಕ್ಕ, ಈಗಿನ ಕಾಲದ ಹೆಣ್ಮಕ್ಳು ಮದ್ವೆ ಮಾಡ್ತೀವಿ ಅಂದ ತಕ್ಷಣ ಎಲ್ಲಿ ಒಪ್ಕೋತಾರೆ, ಬೇಡ ಅಂತಾನೆ ಅನ್ನೋದು. ಅವರನ್ನ ನಾವು ಮದುವೆಗೆ ಒಪ್ಪಿಸ್ಬೇಕಾಗತ್ತೆ.
ಹೆಣ್ಣು ಮಕ್ಕಳಿಗೆ 23 24 ಆಗ್ತಿದ್ದ ಹಾಗೆ ಮದುವೆ ಮಾಡ್ಬಿಡ್ಬೇಕು. ನೀನೇನಂತೀಯಮ್ಮ ಅಕ್ಷತಾ, ನಾನು ಸರಿಯಾಗಿ ಹೇಳ್ತಾ ಇದ್ದೀನಿ ತಾನೆ? ನಿನ್ ನಾದ್ನಿ ಮದ್ವೆ ಮಾಡ್ಬೇಕು ಅಂತ ನಿನಗೆ ಆಸೆ ಇಲ್ವೇನಮ್ಮ? ನೀವು ಹೇಳ್ತಾ ಇರೋದು ಸರಿಯಾಗೇ ಇದೆ ಚಿಕ್ಕತ್ತೆ. ಆದ್ರೆ ಈ ವಿಷಯದಲ್ಲಿ ನಾನು ಏನ್ ಹೇಳಕ್ಕಾಗತ್ತೆ ಹೇಳಿ? ಇಲ್ಲಿ ಮದ್ವೆ ಮಾಡ್ಕೋಬೇಕಾದವಳು ಸ್ವಾತಿ ಅಲ್ವಾ, ಅವಳ ಒಪ್ಗೆನೆ ಮುಖ್ಯ. ಸರಿ ಹೋಯ್ತು, ನೀವಿಬ್ರು ಅತ್ತೆ ಸೊಸೆ ಸರಿಯಾಗಿದ್ದೀರಾ. ಹೆಣ್ಣು ಮಕ್ಕಳು ವಯಸ್ಸಿಗೆ ಬರ್ತಿದ್ದ ಹಾಗೆ ಮತ್ತಿನ್ನೇನೋ ಸಮಸ್ಯೆ ಎದುರಾಗೋಷ್ಟ್ರೊಳಗೆ ಮದುವೆ ಮಾಡಿ ಕಳಿಸ್ಬಿಡ್ಬೇಕು. ವಯಸ್ಸಿಗೆ ಸರಿಯಾಗಿ ಮದುವೆ ಮಾಡ್ಬಿಟ್ರೆ ಚೆನ್ನಾಗಿರತ್ತೆ. ಅಲ್ಲಮ್ಮ ಅಕ್ಷತಾ, ನಿನ್ ಮದ್ವೆನೂ 23 24 ವರ್ಷಕ್ಕೆ ತಾನೇ ಆಗಿದ್ದು? ಅದೇ ಥರ ನಿನ್ನ ನಾದ್ನಿ ಮದ್ವೆನೂ ಆಗ್ಲಿ ಅಂತ ನಿನಗೆ ಆಸೆ ಇಲ್ವಾ? ನೀವ್ ಏನ್ ಮಾತಾಡ್ತಿದ್ದೀರಾ ಚಿಕ್ಕತ್ತೆ, ನನಗೆ ಯಾಕೆ ಆಸೆ ಇರಲ್ಲ ಹೇಳಿ? ನನಗಂತೂ ನನ್ನ ನಾದ್ನಿ ಮದ್ವೆ ಈ ವರ್ಷನೇ ಆಗ್ಲಿ ಅಂತ ಆಸೆ ಇದೆ. ಏನೇ ಕಮಲ, ಬಂದಾಗಿಂದ ಸ್ವಾತಿ ಮದುವೆ ವಿಷಯನೇ ಹಿಡ್ಕೊಂಡು ಕೂತ್ಬಿಟ್ಟಿದ್ಯಾ? ಹೋಗ್ಲಿ ಬಿಡೆ, ನೋಡೋಣಮ್ಮ, ಆಗಾಗ ಮಾಡಿದ್ರಾಯ್ತು. ಮದುವೆ ಆಗೋಳು ಅವಳು, ಅವಳು ಖುಷಿಯಾಗಿ ಒಪ್ಕೊಂಡ್ರೆ ತಾನೇ ನಾವು ಮದುವೆ ಮಾಡಕ್ ಸಾಧ್ಯ. ನೋಡ್ ಕಮಲ, ಈ ವಿಷಯನ ಇಲ್ಲಿಗೆ ಬಿಟ್ಬಿಡು, ಮತ್ತೆ ಇದ್ರ ಬಗ್ಗೆ ಮಾತಾಡ್ಬೇಡ. ಸ್ವಾತಿ ಏನಾದ್ರೂ ಅವಳು ಮದ್ವೆ ವಿಷಯ ನೀನ್ ಈ ಥರ ಮಾತಾಡ್ತಿರೋದು ಕೇಳಿಸ್ಕೊಂಡ್ರೆ ನಿನ್ ಮೇಲೆ ಕೋಪ ಮಾಡ್ಕೊಂಡ್ಬಿಡ್ತಾಳ ಅಷ್ಟೇ. ಅಕ್ಷತಾ, ನೀನ್ ಹೋಗಮ್ಮ, ಹೋಗಿ ನಿಮ್ ಚಿಕ್ಕತ್ತೆಗೆ ಊಟಕ್ಕೆಲ್ಲ ರೆಡಿ ಮಾಡಿ ಹೋಗು. ಹೌದಲ್ವಾ, ಚಿಕ್ಕತ್ತೆ ಹೇಳಿದ್ ನಿಜ. ಸ್ವಾತಿಗೆ ಮದ್ವೆ ಮಾಡೋದ್ರ ಬಗ್ಗೆ ನಾನು ಯೋಚನೆನೇ ಮಾಡಿಲ್ವಲ್ಲ ಇಷ್ಟು ದಿನ ಆದ್ರೂ. ಅವಳು ಮದ್ವೆ ಆಯ್ತು ಅಂದ್ರೆ ಅವಳು ಈ ಮನೆ ಬಿಟ್ಟು ಹೊರಟೋಗ್ತಾಳೆ, ನಾನು ಇದ್ರ ಬಗ್ಗೆ ಯೋಚನೆನೇ ಮಾಡ್ಲಿಲ್ವಲ್ಲ. ಹೀಗೆ ಅಕ್ಷತಾ ಸ್ವಾತಿ ಮದ್ವೆ ಬಗ್ಗೆ ಯೋಚನೆ ಮಾಡಕ್ ಶುರು ಮಾಡ್ತಾಳೆ. ಆದ್ರೆ ಸ್ವಾತಿ ಇನ್ನು ಮುಂದೆ ಓದ್ಬೇಕು ಅಂತ ಇದ್ದಿದ್ರಿಂದ ಅವಳು ಮದ್ವೆನ ನಿರಾಕರಿಸ್ಬಿಡ್ತಾಳೆ. ಅವಳ ತಂದೆ ತಾಯಿ ಕೂಡ ಅವಳ ಮಾತಿಗೆ ಒಪ್ಕೊಂಡು ಅವಳಿಗೆ ಹುಡುಗನ್ನ ನೋಡೋದನ್ನ ನಿಲ್ಲಿಸ್ಬಿಡ್ತಾರೆ. ಹೀಗೆ ಸಮಯ ಕಳೀತಾ ಇರ್ಬೇಕಿದ್ರೆ ಒಂದಿನ ಅಕ್ಷತಾ ಫ್ರೆಂಡ್ಸು ಅವಳನ್ನ ಮೀಟ್ ಮಾಡೋಕ್ಕೋಸ್ಕರ ಅವ್ರ ಮನೆಗೆ ಬರ್ತಾರೆ. ಅಕ್ಷತಾ ಫ್ರೆಂಡ್ಸು ಮನೇಲಿರೋ ಸ್ವಾತಿನ ನೋಡಿ ಸಪ್ರೇಟ್ ಆಗಿ ಅಕ್ಷತನ ಹತ್ರ ಕೇಳ್ತಾರೆ, ಅಕ್ಷತಾ, ನಿಮ್ ಮನೇಲಿರೋ ಆ ಹುಡುಗಿ ನಿನ್ ನಾದ್ನಿನ? ಹೌದು, ಅವಳು ನನ್ನ ನಾದ್ನಿ ಸ್ವಾತಿ. ಅವಳದಿನ್ನೂ ಮದ್ವೆ ಆಗಿಲ್ವಾ? ಇಲ್ಲ ಕಣೆ, ಇನ್ನೂ ಮದ್ವೆ ಆಗಿಲ್ಲ. ಅವಳು ಇನ್ನೂ ಅದೇನೋ ಓದ್ಬೇಕಂತೆ, ಅದಕ್ಕೆ ಮದ್ವೆಗೆ ಒಪ್ಕೊಳ್ತಾನೆ ಇಲ್ಲ. ಅದಿನ್ನೂ ಅದೆಷ್ಟು ಓದ್ಬೇಕೋ ಏನೋ ಒಂದು ಅರ್ಥ ಆಗ್ತಿಲ್ಲ ನನ್ಗಂತೂ. ಮನೇಲಿ ಎಲ್ಲರೂ ಎಷ್ಟೇ ಹೇಳಿದ್ರು ಮಹಾರಾಣಿ ಕೊನೆಗೂ ಮದ್ವೆಗೆ ಒಪ್ಕೊಳ್ಳೇ ಇಲ್ಲ. ನಿಜವಾಗ್ಲೂ ಅಕ್ಷತಾ, ನೀನ್ ತುಂಬಾ ಪಾಪದೊಳ್ಕಣೆ, ನಿನಗೇನು ಅರ್ಥನೇ ಆಗಲ್ಲ. ಯಾಕೆ ರೂಪಾ, ಯಾಕಾಗ ಹೇಳ್ತಿದ್ಯಾ? ಮತ್ತಿನ್ನೇನೆ, ನಿನ್ ನಾದ್ನಿ ಯಾಕೆ ಮದ್ವೆ ಮಾಡ್ಕೊಳಕ್ ಒಪ್ಕೊಳ್ತಾ ಇಲ್ಲ ಅಂತ ನೀನ್ ಒಂದಿನಾದ್ರೂ ಯೋಚನೆ ಮಾಡಿದ್ಯಾ? ನೋಡಕ್ಷತಾ, ಈ ನಾದ್ನಿಯರ್ ಇರ್ತಾರಲ್ಲ, ಬಹಳ ಚಾಲಾಕಿ ಇರ್ತಾರೆ. ಅವ್ರುಗಳಿಗೆ ತವರು ಮನೆ ಆಸ್ತಿ ಮೇಲೆ ಕಣ್ಣಿರುತ್ತೆ, ತನ್ನ ಅಣ್ಣನ ಆಸ್ತಿನಲ್ಲೂ ಪಾಲ್ ತಗೋಬೇಕು ಅನ್ನೋ ದುರಾಸೆ ಇರತ್ತೆ. ಆ ದುರಾಸೆಯಿಂದನೇ ತಾವು ಅನ್ಕೊಂಡಿದ್ದೆಲ್ಲ ಆಗೋವರೆಗೂ, ಅಂದ್ರೆ ಆಸ್ತಿಲೆಲ್ಲ ತಮಗೆ ಬೇಕಾದಷ್ಟು ಪಾಲ್ನ ತಗೊಳ್ಳೋವರೆಗೂ ಮದ್ವೆ ಮಾಡ್ಕೊಳಕ್ ಒಪ್ಕೊಳ್ಳಲ್ಲ. ಯಾಕೆ ಅಂದ್ರೆ ಮದ್ವೆ ಮಾಡ್ಕೊಂಡ್ಬಿಟ್ರು ಅಂದ್ರೆ ತಕ್ಷಣ ಮನೆಯಿಂದ ಆಚೆ ಹೋಗ್ಬೇಕಾಗತ್ತೆ, ಇಲ್ಲಿ ನಡೆಯೋದು ಏನು ಹೊರಗೆ ಗೊತ್ತಾಗಲ್ಲ. ಮದ್ವೆ ಮಾಡ್ಕೊಂಡು ಆಚೆ ಹೋದ್ಮೇಲೆ ಇಲ್ಲಿ ಆಸ್ತಿನಲ್ಲಿ ಪಾಲ್ ತಗೊಳ್ಳೋದು ಅಷ್ಟು ಸುಲಭ ಅಲ್ಲ ಅಂತ ಅವ್ರಿಗೆ ಚೆನ್ನಾಗ್ ಗೊತ್ತಿರತ್ತೆ. ಹೌದಾ, ಹಾಗೆಲ್ಲ ಇರುತ್ತಾ?
ಹ್ಞೂ, ಮತ್ತೆ ನೀನ್ ಈ ಥರ ಪೆದ್ದಿ ಥರ ಕೂತ್ಕೊಂಡ್ರೆ ಮುಗೀತು ಕತೆ. ಸ್ವಲ್ಪ ಹುಷಾರಾಗು. ನಿನ್ನ ನಾದಿನಿಗೆ ವಯಸ್ಸಾಗ್ತಾ ಇದೆ, ಅವಳಿಗೆ ಬೇಗ ಮದುವೆ ಮಾಡ್ಬೇಕು ಅಂತ ನಿಮ್ಮ ಮನೆಯವ್ರ ತಲೆ ತಿಕ್ಕಿ ಬೇಗ ಮದುವೆ ಮಾಡಿ ಅವಳನ್ನ ಇಲ್ಲಿಂದ ಸಾಗ್ ಹಾಕೋಕ್ ನೋಡು. ಹೌದು, ಇದ್ಯಾವುದು ನನಗೆ ಹೊಳದೇ ಇರಲಿಲ್ಲ. ನೀನ್ ಹೇಳಿದ್ ಸರಿ ರೂಪ, ನಾನು ಹಾಗೆ ಮಾಡ್ತೇನೆ. ಹೀಗೆ ಅಕ್ಷತಾ ಫ್ರೆಂಡ್ಸು ಬೇಡದೇ ಇರೋದನ್ನೆಲ್ಲ ಅವಳ ತಲೆಗೆ ತುಂಬಿ ಅಲ್ಲಿಂದ ಹೋಗ್ತಾರೆ. ಅಕ್ಷತಾ ಮೊದಲು ತನ್ನ ಗಂಡನ ಹತ್ರ ನಾದ್ನಿ ಮದ್ವೆ ಬಗ್ಗೆ ಮಾತಾಡ್ತಾಳೆ. ರೀ, ನೀವು ಸ್ವಾತಿ ಮದ್ವೆ ಬಗ್ಗೆ ಯಾಕೆ ಯೋಚನೆನೇ ಮಾಡ್ತಿಲ್ಲ? ಆದಷ್ಟು ಬೇಗ ಸ್ವಾತಿ ಮದ್ವೆ ಮಾಡೋಣ ಅಂತ ಅತ್ತೆಗೆ ನೀವಾದ್ರೂ ಹೇಳ್ಬಾರ್ದಾ? ನಿಮಗೆ ಗೊತ್ತಾ, ನನ್ನ ಫ್ರೆಂಡ್ಸ್ ಎಲ್ಲಾರ ನಾದ್ನೀರ್ ಮದ್ವೆನೂ ಆಗಿದೆ. ನನ್ನ ನಾದ್ನಿ ಒಬ್ಳೆ ಇನ್ನು ಮದ್ವೆ ಆಗದೆ ಹೀಗೆ ಕೂತಿರೋದು. ದಿನೇ ದಿನೇ ವಯಸ್ಸು ಹೆಚ್ಚಾಗ್ತಾನೆ ಹೋಗುತ್ತೆ ಹೊರತು ಕಡಿಮೆ ಆಗಲ್ಲ ರೀ. ಅದ್ರಲ್ಲೂ ಹೆಣ್ಮಕ್ಳಿಗೆ ವಯಸ್ಸಾಯ್ತು ಅಂದ್ರೆ ಮದುವೆ ಮಾಡೋದು ಬಹಳ ಬಹಳ ಕಷ್ಟ. ಆಮೇಲೆ ನಿಮ್ ತಂಗಿನೇ ಮದುವೆ ಆಗ್ತೀನಿ ಅಂದ್ರೂ ಅವಳಿಗೆ ಹುಡುಗ ಸಿಗೋದ್ ಕಷ್ಟ ಆಗ್ಬಿಡತ್ತೆ.
ಅಕ್ಷತಾ, ನಿನಗೆ ಏನಾಗಿದೆ? ಇದಕ್ಕೂ ಮೊದಲು ನೀನು ಯಾವತ್ತೂ ಈ ಥರ ಮಾತಾಡಿಲ್ಲ. ನೀನು ಯಾಕೆ ಈ ಥರ ಮಾತಾಡ್ತಾ ಇದೆಯೋ ನನಗೆ ಅರ್ಥ ಆಗ್ತಿಲ್ಲ.
ರೀ, ನಾನ್ ಸರಿಯಾಗೇ ಮಾತಾಡ್ತಾ ಇದ್ದೀನಿ. ಚಿಕ್ಕತ್ತೆ ಸ್ವಾತಿ ಒಂದ್ ಹುಡುಗನ್ ನೋಡಿದ್ರು. ಸ್ವಾತಿ ಅವನನ್ನ ರಿಜೆಕ್ಟ್ ಮಾಡ್ಬಿಟ್ಲು. ಅದಾದ್ಮೇಲಿಂದ ಮನೇಲಿ ಯಾರು ಅವಳ ಮದುವೆ ಬಗ್ಗೆ ಯೋಚನೆನೇ ಮಾಡಿಲ್ಲ. ನೀವಾದ್ರೂ ಯೋಚನೆ ಮಾಡಿದೀರಾ? ಇಲ್ಲ. ಅಲ್ರಿ, ಈಗೇನೋ ಅತ್ತೆ ಮಾವ ಇದ್ದಾರೆ. ಒಂದ್ ವೇಳೆ ಮಾವನ್ಗೇನಾದ್ರೂ ಆಯ್ತು ಅಂದ್ರೆ ಅವಳ ಜವಾಬ್ದಾರಿ ಪೂರ್ತಿ ನಮ್ ತಲೆ ಮೇಲೆ ಬರುತ್ತೆ.
ಅಕ್ಷತಾ, ಸ್ವಲ್ಪ ಏನು ಮಾತಾಡ್ತಾ ಇದ್ದೀನಿ ಅಂತ ಗಮನದಲ್ಲಿ ಇಟ್ಟು ಮಾತಾಡು. ನನ್ನ ತಂಗಿಗೆ ಏನು ಮಹಾ ವಯಸ್ಸಾಗಿರೋದು? ಅವಳಿನ್ನೂ ಓದ್ತಾ ಇದ್ದಾಳೆ, ಮುಂದಿನೂ ಓದಬೇಕು ಅಂತ ಆಸೆ ಇಟ್ಕೊಂಡಿದ್ದಾಳೆ. ನೋಡು, ನನ್ನ ತಂಗಿ ಎಲ್ಲಿವರೆಗೂ ಓದಬೇಕು ಅಂತ ಆಸೆ ಪಡ್ತಾಳೋ ಅಲ್ಲಿವರೆಗೂ ಅವಳು ಓದ್ತಾಳೆ. ನೀನು ಯಾರು ಅದನ್ನು ತಡಿಯೋಕ್ಕೆ? ನೋಡು, ಅವಳು ಯಾವಾಗ ಇಷ್ಟಪಡ್ತಾಳೋ ಅವಾಗಲೇ ಅವಳಿಗೆ ಮದುವೆ ಮಾಡ್ತೀವಿ. ನೀನು ಅದ್ರ ಬಗ್ಗೆ ಅತಿ ತಲೆ ಕೆಡ್ಸ್ಕೋಬೇಡ.
ಛೇ, ಇವ್ರು ನನ್ನ ಮಾತನ್ನ ಕಿವಿ ಮೇಲೆ ಹಾಕೊಳ್ಳಿಲ್ವಲ್ಲ. ಇದಾದ್ಮೇಲೆ ಅಕ್ಷತಾ ಅತ್ತೆ ಹತ್ರ ನಾದ್ನಿ ಮದ್ವೆ ಬಗ್ಗೆ ಮಾತಾಡ್ತಾಳೆ. ಆದ್ರೆ ಅತ್ತೆನೂ ಅವಳ ಮಾತನ್ನ ನಿರಾಕರಿಸ್ಬಿಡ್ತಾಳೆ. ಸಮಯ ಹೀಗೆ ಕಳೀತಾ ಇರತ್ತೆ. ಮನೇಲಿ ಯಾರು ಸ್ವಾತಿ ಮದ್ವೆ ಬಗ್ಗೆ ಅತಿಯಾಗಿ ತಲೆ ಕೆಡಿಸ್ಕೊಂಡಿರಲ್ಲ. ಹಾಗಾಗಿ ಅಕ್ಷತಾ ತಾನೇ ತನ್ನ ನಾದ್ನಿಗೆ ಒಂದು ಸಂಬಂಧನ ನೋಡ್ತಾಳೆ. ಅಷ್ಟೇ ಅಲ್ಲ, ಮನೇಲಿ ಯಾರಿಗೂ ಹೇಳ್ದೆ ಕೇಳ್ದೆ ಹುಡುಗನ್ ಕಡೆಯವ್ರನ್ನ ಮನೆಗೂ ಕರೆಸ್ತಾಳೆ. ಆಂಟಿ, ಅಂಕಲ್, ರಾಹುಲ್ ಆರಾಮಿದ್ದೀರಾ? ಆರಾಮಾಗಿ ಬಂದ್ರಿ ತಾನೆ? ಏನು ತೊಂದರೆ ಆಗ್ಲಿಲ್ವಲ್ಲ? ಇಲ್ಲಮ್ಮ ಅಕ್ಷತಾ, ಏನೂ ತೊಂದರೆ ಆಗ್ಲಿಲ್ಲ, ಆರಾಮಾಗಿ ಬಂದ್ವಿ. ಏನು ಸಂಕೋಚ ಮಾಡ್ಕೋಬೇಡಿ, ಇದನ್ನ ನಿಮ್ಮನೆ ಅಂತಾನೆ ತಿಳ್ಕೊಳ್ಳಿ. ಆಯ್ತಮ್ಮ, ಇನ್ನೇನು ಸಂಬಂಧ ಪಕ್ಕ ಆಯ್ತು ಅಂದ್ರೆ ಇದು ನಮ್ಮನೇನೆ ಅಲ್ವಾ? ಅಂದ್ಹಾಗೆ ಅಕ್ಷತಾ, ನಮ್ಮ ಹತ್ರ ಜಾಸ್ತಿ ಸಮಯ ಇಲ್ಲಮ್ಮ. ನನ್ನ ಮಗನ್ಗೂ ಏನೋ ಅರ್ಜೆಂಟ್ ಕೆಲಸ ಇದೆಯಂತೆ, ಅವನು ಯಾವಾಗಲೂ ಬ್ಯುಸಿ ಇರ್ತಾನೆ. ಹಾಗಾಗಿ ಬೇಗ ನಿನ್ನ ನಾದ್ನಿನ ಕರ್ಸ್ಬಿಡು, ನಾವು ನೋಡಿ ಸಂಬಂಧ ಮಾತಾಡ್ಕೊಂಡು ಹೊರಟ್ಬಿಡ್ತೀವಿ. ಸರಿ ಆಂಟಿ, ನನ್ನ ನಾದ್ನಿನ ಕರ್ಕೊಂಡು ಬರ್ತೀನಿ. ಅಕ್ಷತಾ ಸ್ವಾತಿನ ಕರ್ಕೊಂಡು ಬರ್ಬೇಕು ಅಂತ ಇನ್ನೇನು ಒಳಗೆ ಹೋಗ್ಬೇಕು, ಅಷ್ಟೊತ್ತಿಗೆ ಸ್ವಾತಿ ಮತ್ತೆ ಅವಳ ತಾಯಿ ಅಲ್ಲಿಗೆ ಬರ್ತಾರೆ. ಅಕ್ಷತಾ, ಇವರೆಲ್ಲ ಯಾರು? ಏನ್ ನಡೀತಾ ಇದೆ ಇಲ್ಲಿ? ಅತ್ತೆ, ಇವರು ಗಂಡಿನ ಕಡೆಯವರು, ನಮ್ ಸ್ವಾತಿನ ನೋಡಕ್ ಬಂದಿದ್ದಾರೆ. ಅತ್ತೆ, ನಿಮ್ಗೇನು ಸ್ವಾತಿ ಬಗ್ಗೆ ಚಿಂತೆ ಇಲ್ಲದೆ ಇರ್ಬೋದು, ಆದ್ರೆ ನನಗೆ ನನ್ನ ನಾದ್ನಿ ಬಗ್ಗೆ ಚಿಂತೆ ಇದೆ. ಅದಕ್ಕೆ ನಾನೇ ಮುತುವರ್ಜಿ ತಗೊಂಡು ಹುಡುಗನ್ ಕಡೆಯವ್ರನ್ನ ಕರ್ಸಿದ್ದೀನಿ. ಸಾಕ್ ಮಾಡಿ ಅತ್ತಿಗೆ ಇದನ್ನೆಲ್ಲ. ನಿಮಗೆ ನನ್ನ ಬಗ್ಗೆ ಚಿಂತೆ ಮಾಡೋ ಯಾವುದೇ ಅವಶ್ಯಕತೆ ಇಲ್ಲ.
ನಾನು ಈಗಾಗ್ಲೇ ಹೇಳಿದ್ದೀನಿ ತಾನೆ, ನನಗೆ ಈಗಲೇ ಮದುವೆ ಮಾಡ್ಕೊಳಕ್ ಇಷ್ಟ ಇಲ್ಲ ಅಂತ. ಅದು ಗೊತ್ತಿದ್ಮೇಲೂ ಯಾರನ್ನ ಕೇಳಿ ನೀವು ಹುಡುಗನ ಕಡೆಯವ್ರನ್ನ ಕರ್ಸಿದ್ರಿ? ನೋಡಿ, ನನಗೆ ಈಗಲೇ ಮದುವೆ ಮಾಡ್ಕೊಳಕ್ ಇಷ್ಟ ಇಲ್ಲ, ನೀವೆಲ್ಲರೂ ಹೋಗ್ಬೋದು. ಏನಮ್ಮ ಅಕ್ಷತಾ, ನಿನ್ ಮಾತಿಗೆ ಬೆಲೆ ಕೊಟ್ಟು ಇಲ್ಲಿವರೆಗೂ ಬಂದಿದ್ದಕ್ಕೆ ಸರಿಯಾದ ಮರ್ಯಾದೆ ಆಯ್ತು. ನಿನ್ ನಾದ್ನಿಗೆ ಮದುವೆ ಮಾಡ್ಕೊಳಕ್ ಇಷ್ಟ ಇಲ್ಲ ಅಂದ್ಮೇಲೆ ನಮ್ಮನ್ನ ಯಾಕಮ್ಮ ಇಲ್ಲಿ ಕರ್ಸಿದಿ? ಕರ್ಸ್ಬಿಟ್ಟು ಈ ತರ ಮರ್ಯಾದೆ ತೆಗ್ದಿದ್ದು? ನಡೀರಿ ಹೋಗೋಣ. ಅತ್ತಿಗೆ ಮಾಡಿರೋ ಈ ಕೆಲಸದಿಂದ ಸ್ವಾತಿಗೆ ತುಂಬಾನೇ ಕೋಪ ಬರುತ್ತೆ. ಅತ್ತೆ ಕೂಡ ಅಕ್ಷತಾಗೆ ಸಿಕ್ಕಾಪಟ್ಟೆ ಬೈತಾಳೆ. ಇದರಿಂದ ಅಕ್ಷತಾಗೆ ತುಂಬಾ ಕೋಪ ಬರುತ್ತೆ. ಅತ್ತೆ, ಮನೆ ಬಾಗ್ಲಿಗೆ ಬಂದಿರೋ ಒಳ್ಳೆ ಸಂಬಂಧನ ಬೇಡ ಅಂತ ಹೇಳಿ ನೀವು ದೊಡ್ಡ ತಪ್ಪು ಮಾಡಿದೀರಾ. ಹೆಣ್ಮಕ್ಳಿಗೆ ಆದಷ್ಟು ಬೇಗ ಮದುವೆ ಮಾಡ್ಬೇಕು, ಗಂಡನ ಮನೆನೇ ಅವ್ರ ನಿಜವಾದ ಮನೆ ಅನ್ನೋದನ್ನ ನೀವು ಮರ್ತಿರ್ಬೇಕು ಅನ್ಸುತ್ತೆ. ನೀವು ಈ ತರ ನಿಮ್ ಮಗಳನ್ನ ಜೀವನ ಪರ್ಯಂತ ಜೊತೆಲಿ ಇಟ್ಕೊಂಡಿರಕ್ಕಾಗಲ್ಲ ಅತ್ತೆ. ದಿನ ಕಳೀತಾ ಕಳೀತಾ ವಯಸ್ಸು ಹೆಚ್ಚಾಗತ್ತೆ ಹೊರತು ಕಡಿಮೆ ಆಗಲ್ಲ ಅತ್ತೆ. ವಯಸ್ಸಾಯ್ತು ಅಂದ್ರೆ ನಿಮ್ ಮಗಳು ತಾನೇ ಮದುವೆ ಆಗಕ್ ತಯಾರಾಗಿ ನಿಂತ್ರು ನೀವೇ ನಿಮ್ ಮಗಳಿಗೆ ಹುಡುಗನ್ ನೋಡಕ್ ಮುಂದೆ ಬಂದ್ರೂ ಹುಡುಗ ಸಿಗೋದ್ ಕಷ್ಟ ಆಗ್ಬಿಡತ್ತೆ. ಅತ್ಗೆ ಸಾಕ್ ಮಾಡಿ, ನನಗಿನ್ನೂ ಇದನ್ನೆಲ್ಲ ಕೇಳಿಸ್ಕೊಳಕ್ಕಾಗಲ್ಲ, ನೀವು ಜಾಸ್ತಿನೇ ಮಾತಾಡ್ತಾ ಇದ್ದೀರಾ. ನನ್ನ ಜೀವನದ ಬಗ್ಗೆ ಯಾರಿಗೂ ಹೇಳ್ದೆ ಕೇಳ್ದೆ ನಿರ್ಧಾರ ತಗೊಳಕ್ಕೆ ನೀವ್ಯಾರ ಅತ್ಗೆ? ಈ ಮನೆಗ್ ಬಂದ್ಮೇಲೆ ಮೊದಲನೇ ಸಲ ಅಕ್ಷತಾಗೆ ನಾದ್ನಿ ಮತ್ತೆ ಅತ್ತೆ ಇಬ್ರು ಈ ತರ ಎಲ್ಲ ಮಾತಾಡಿರ್ತಾರೆ. ಇದನ್ನೆಲ್ಲ ಅಕ್ಷತಾಗೆ ಸಹಿಸ್ಕೊಳ್ಳೋಕೆ ಸಾಧ್ಯನೇ ಆಗಲ್ಲ. ಹಾಗಾಗಿ ಅವಳು ತಕ್ಷಣ ಅಲ್ಲಿಂದ ಹೊರಟು ತನ್ನ ತವ್ರ ಮನೆಗೆ ಹೋಗ್ತಾಳೆ. ಯಾವಾಗ ಅಕ್ಷತಾ ತಂದೆಗೆ ಮಗಳು ಯಾಕೆ ಗಂಡನ ಮನೆಯಿಂದ ಇಲ್ಲಿಗೆ ಬಂದಿದ್ದಾಳೆ ಅಂತ ಗೊತ್ತಾಗುತ್ತೋ ಆಗ ಅವ್ರಿಗೂ ತುಂಬಾನೇ ಬೇಜಾರಾಗುತ್ತೆ. ಆಗ ಅವರು ಮಗಳಿಗೆ ಸಾಧ್ಯವಾದಷ್ಟು ಅರ್ಥ ಮಾಡಿಸೋ ಪ್ರಯತ್ನ ಮಾಡ್ತಾರೆ.
ಅಕ್ಷತಾ, ಚಿಕ್ಕ ವಿಷಯಕ್ಕೆ ನೀನು ಗಂಡನ ಮನೆ ಬಿಟ್ಟು ಇಲ್ಲಿಗೆ ಬಂದು ತಪ್ಪು ಮಾಡ್ಬಿಟ್ಟಿಯಮ್ಮ. ನೀನು ಮಾಡಿದ ಸ್ವಲ್ಪನೂ ಸರಿಯಿಲ್ಲ. ನೀನೇ ಹೇಳ್ತಿರ್ತೀಯಲ್ಲಮ್ಮ, ಹೆಣ್ಮಕ್ಳಿಗೆ ನಿಜವಾದ ಮನೆ ಅವಳ ಗಂಡನ ಮನೆ ಅಂತ. ಮತ್ತೆ ನೀನ್ ಯಾಕಮ್ಮ ಇಲ್ಲಿಗೆ ಬಂದಿದ್ಯಾ? ಏನ್ ಮಾಡ್ಬೇಕು ಅಂತ ಇಲ್ಲಿಗೆ ಬಂದಿದ್ಯಾ? ಸುಮ್ಮನೆ ನಿಮ್ಮ ಅತ್ತೆ ಮತ್ತೆ ನಾದ್ನಿ ಮೇಲೆ ಕೋಪ ಮಾಡ್ಕೊಂಡು ಇಲ್ಲಿಗೆ ಬಂದಿದ್ಯಲ್ಲ, ನೀನೇ ಯೋಚನೆ ಮಾಡು. ನೀನ್ ಮದುವೆ ಆದಾಗಿಂದ ಅವ್ರು ಒಂದು ದಿನಾನಾದ್ರೂ ನಿನ್ ಜೊತೆ ಕೆಟ್ಟದಾಗಿ ನಡ್ಕೊಂಡಿದ್ದಾರಾ? ನಿನ್ಗೆ ಏನಾದ್ರೂ ಅಂದಿದಾರಾ? ಹಾ, ನಿನ್ಗೆ ಪಾಪ ಆ ಹುಡುಗಿಯಿಂದ ಅದು ಏನ್ ತೊಂದರೆ ಆಗಿತ್ತು ಅಂತ ಅವಳಿಗೆ ಇಷ್ಟ ಇಲ್ಲ ಅಂದ್ರೂ ಬಲವಂತವಾಗಿ ಆದಷ್ಟು ಬೇಗ ಮದುವೆ ಮಾಡಿ ಅವಳನ್ನ ಮನೆಯಿಂದ ಆಚೆ ಹಾಕ್ಬೇಕು ಅಂತ ಪ್ರಯತ್ನ ಮಾಡಿದೆ. ನೀನ್ ಮಾಡಿದ ಸ್ವಲ್ಪನೂ ಸರಿ ಇಲ್ಲ. ಇನ್ಮೇಲಾದ್ರೂ ಬುದ್ಧಿ ಕಲ್ತ್ಕೊ. ನೀನೇ ನಿಮ್ಮತ್ತೆ ನಾದ್ನಿ ಹತ್ರ ಹೇಳೋ ಪ್ರಕಾರ ಮದುವೆ ಆದ್ಮೇಲೆ ನಿನಗೂ ನಮ್ಮ ಜೊತೆ ಯಾವ ಸಂಬಂಧನೂ ಇಲ್ಲ. ನೀನಿನ್ನು ನಿನ್ ಗಂಡನ ಮನೆಗೆ ಹೋಗ್ತಾ ಇರ್ಬೋದು. ಮೊದಲು ಹೋಗಿ ನಿನ್ನತ್ತೆ ನಾದ್ನಿ ಹತ್ರ ಕ್ಷಮೆ ಕೇಳಿ ಅವರೆಲ್ಲರ ಜೊತೆ ಹೊಂದ್ಕೊಂಡು ಚೆನ್ನಾಗಿ ಬಾಳೋದ್ ಕಲಿ.
ತಂದೆ ಮಾತುಗಳನ್ನೆಲ್ಲ ಕೇಳಿದ್ಮೇಲೆ ಅಕ್ಷತಾಗೆ ಯಾರ್ಯಾರ್ದೋ ಮಾತು ಕೇಳಿ ತಾನು ಎಂಥ ತಪ್ಪು ಮಾಡ್ಬಿಟ್ಟೆ ಅಂತ ರಿಯಲೈಸ್ ಆಗುತ್ತೆ. ತಕ್ಷಣ ಅವಳು ತನ್ನ ಗಂಡನ ಮನೆಗೆ ಹೋಗಿ ಎಲ್ಲರ ಹತ್ರ ಕ್ಷಮೆ ಕೇಳ್ತಾಳೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.